ನಮಸ್ಕಾರ ಫೋಕ್ಸ್, ಸ್ನೇಹಿತರೆ, ಹೆಂಗಿದ್ದೀರಿ? ತುಂಬ ವೀಡಿಯೋ ದಿನಗಳ ನಂತರ, after so many days video ಬರ್ತಾಯಿದೆ. ತುಂಬ ಕೆಲಸಗಳಿತ್ತು, ಮಾಡೋಕ್ಕಾಗ್ತಿರಲಿಲ್ಲ, ಟೈಮ್ ಇರ್ತಿರಲಿಲ್ಲ. ದಯವಿಟ್ಟು ಕ್ಷಮಿಸಿ. ಇನ್ಮೇಲೆ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತೇನು ವಿಶೇಷತೆ ಈ ವಿಡಿಯೋದಲ್ಲಿ ಅಂದರೆ, ನೀವು ನೋಡ್ತಾ ಇರ್ಬೋದು ನಿಮ್ಮ ಕಣ್ಮುಂದೆ Motorola Edge 60 stylus. Kannada YouTube ಟೆಕ್ಕಲ್ಲಿ ನಾನೇ ಫಸ್ಟ್ ಅನಿಸುತ್ತೆ ಅನ್ಬಾಕ್ಸ್ ಮಾಡ್ತಾಯಿರೋದು, ನನ್ನ ಪ್ರಕಾರ, ಗೊತ್ತಿಲ್ಲ. ಆಮೇಲೆ ಇದು ಯಾವುದೇ ರಿವ್ಯೂ ಯೂನಿಟ್ ಅಲ್ಲ, ನಾನು ಪರ್ಚೇಸ್ ಮಾಡಿ ನಿನ್ನೆ ಬಂದಿರೋದು, ಇವತ್ತು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನು ವಿಶೇಷತೆ, ವಿಭಿನ್ನ ಏನಕ್ಕೆ ಇದರಲ್ಲಿ ಈ ಫೋನಲ್ಲಿ ಅಂದರೆ, ನೀವು ನೋಡ್ತಾರೆ ಹಂಗೆ ಸ್ಟೈಲಸ್ ಇದೆ. ಸ್ಟೈಲಸ್ ಬೇರೆ ಕಂಪ್ನಿಗಳಲ್ಲೆಲ್ಲ ನಿಯರ್ಲಿ 1 ಲ್ಯಾಕ್ ಫೋನ್ಗಳಲ್ಲಿ ಬರುತ್ತೆ, ಇಲ್ಲಾಂದರೆ ನೀವು ಆಚೆ ಕಡೆಯಿಂದ ಪರ್ಚೇಸ್ ಮಾಡಬೇಕಾಗುತ್ತೆ ಸ್ಟೈಲಸ್. ಬಟ್ ಇದರಲ್ಲಿ ಇನ್ಬಿಲ್ಟ್ ಇದೆ, ಅದೇ ಈ ಫೋನ್ನ ವಿಶೇಷತೆ. ಇದ್ರ ಫೋನ್ನ ಬೆಲೆ ಬಂದು 21,990, ಅದು 22,000 ಅಂದ್ಕೊಳ್ಳಿ. ಕಾರ್ಡ್ ಹಾಕಿದ್ರೆ ಮಾತ್ರ, ಕಾರ್ಡ್ ಇಲ್ಲ ಅಂದರೆ 23,000. ನಾನು 23,000 ಕೊಟ್ಟೆ ತೊಗೊಂಡಿರೋದು. ICICI card ಇರಲಿಲ್ಲ ನನ್ನ ಹತ್ರ. ನೋಡ್ಬೋದು, ಇದು ಪ್ಯಾಕಿಂಗ್ ಮಾತ್ರ ತುಂಬ ನೀಟಾಗಿರುತ್ತೆ ಮೋಟ್ರೋಲ ಅವ್ರದ್ದು, ಪೇಪರ್ಲೆಸ್ಸು. ನಾನು ಅನ್ಬಾಕ್ಸ್ ಮಾಡಾಗಿದೆ, ಸೀಲೆಲ್ಲ ಓಪನ್ ಮಾಡಾಗಿದೆ. ಸೊ ಸ್ಪೆಸಿಫಿಕೇಷನ್ ಇದ್ರ ಮೇಲೆ ಏನೂ ಬರೆದಿಲ್ಲ. ಯೂಶ್ವಲಿ ಬೇರೆ ಬ್ರ್ಯಾಂಡ್ಸ್ಗಳಲ್ಲೆಲ್ಲ ಬರೀತಾರೆ, ಇದರಲ್ಲಿ ಏನೂ ಬರೆದಿಲ್ಲ. ಆಮೇಲೆ ಬಾಕ್ಸ್ ಒಂಥರ ಏನೋ ಸೆಂಟ್ ಹಾಕಿರ್ತಾರೆ ಏನೋ, ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ ಮೋಟ್ರೋಲಾ ಬಾಕ್ಸ್ಗಳು. ನನ್ನ ಹತ್ರ ಇನ್ನೊಂದು ಇದೆ, ತೋರಿಸ್ತೀನಿ ಬಾಕ್ಸು. ನೋಡಿ ಇಲ್ಲಿ Motorola Edge 40 ಅದು ಇದೇ ಥರ ಸೇಮು, ಇದು ಅದೇ ಥರ ಇದೆ. ಸೊ ಜಾಸ್ತಿ ಲೇಟ್ ಮಾಡೋದು ಬೇಡ, ಅನ್ಬಾಕ್ಸ್ ಮಾಡೋಣ. ಅನದರ್ ಬಾಕ್ಸ್ ಇದೆ ಒಳಗಡೆ. ಇದರಲ್ಲಿ paper, leaflet, user manual, SIM ejector, user manual ಇದೆ. ಇದು ಬೇಡ ನಮಗೆ. ನೆಕ್ಸ್ಟು ಫೋನ್ ಇದೆ. ಫೋನ್ ಆಮೇಲೆ ನೋಡೋಣ, ಸೈಡಿಗೆ ಇಟ್ಟಿರೋಣ. ಅದು ಬಿಟ್ಟರೆ ಬಾಕ್ಸಲ್ಲಿ ಮುಂಚೆಲ್ಲ ಮೋಟ್ರೋಲಾದವರು ಕೇಸು ಕೊಡ್ತಾಯಿದ್ರು, ಈ ಕೇಸ್ ಕೊಡ್ತಿಲ್ಲ. ಇದು 68 watt charger, type C to type C cable. ಅದು ಬಿಟ್ಟರೆ ಬಾಕ್ಸಲ್ಲಿ ಇನ್ನೇನು ಇಲ್ಲ. ಓಕೆ, ಈ ಬಾಕ್ಸ್ದು ನಮಗೇನು ಯೂಸ್ ಇಲ್ಲ, ಇದು ಇಟ್ಬಿಡೋಣ ಸೈಡಿಗೆ. ಫೋನ್ ತೆಗೆದುಬಿಟ್ರೆ Blue colour, legal leather back, 6.67 inches, triple camera ಇದೆ. ಸೋನಿಯಾ Lytia 700 sensor, OIS ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಮೂರು ಕ್ಯಾಮ್ರಾ, ಒಂದು 50 MP, ಒಂದು 13 MP, ಇನ್ನೊಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತಾರೆ, ಕೆಲವರು ಮ್ಯಾಕ್ರೋ ಅಂತಾರೆ. ಬಟ್ 13 MPನೇ ಮ್ಯಾಕ್ರೋ ಆಗಿ ಕೆಲಸ ಮಾಡುತ್ತೆ, ವೈಡ್ ಆ್ಯಂಗಲ್ ಕ್ಯಾಮ್ರಾನೇ ನಂಗೆ ಗೊತ್ತಿರೋಂಗೆ. ಕ್ಯಾಮ್ರಾದಲ್ಲಿ ಸ್ವಲ್ಪ ಧೂಳು ಇದ್ದಂಗಿದೆ, ನೋಡ್ಬೇಕಾ. ಓಕೆ, ಸೈಡಲ್ಲಿ ಇದು power button, volume lockers, SIM tray. SIM ಟ್ರೇಲಿ ಒಂದು ವಿಶೇಷತೆ ಏನು ಅಂದರೆ, ಇದರಲ್ಲಿ ನಿಮಗೆ ಹೈಬ್ರಿಡು ಬರುತ್ತೆ, ಮೆಮೊರಿ ಕಾರ್ಡು ಹಾಕ್ಬೋದು, ಡ್ಯುಯಲ್ ಸಿಮ್ಮು ಹಾಕ್ಬೋದು. ಇಲ್ಲ ಅಂದರೆ ಇ ಸಿಮ್ ಆಪ್ಷನ್ ಇದೆ. 22,000ಕ್ಕೆ ಇ ಸಿಮ್ ಆಪ್ಷನ್ ಕೊಡ್ತಾ ಇರೋದು ಅಂದರೆ ಇದೊಂದು ಇನ್ನೊಂದು ವಿಶೇಷತೆ. ಇದರಲ್ಲಿ 15 ವ್ಯಾಟ್ ವೈರ್ಲೆಸ್ ಚಾರ್ಜರು ಇದೆ, 5000 mAh battery ಇದೆ. ಫೋನ್ ಆನ್ ಮಾಡೋಣ. Hello Moto UI, Android 15 ಇದೆ. ಮುಂಚೆ ಎಲ್ಲ ಸ್ಟಾಕ್ ಆ್ಯಂಡ್ರಾಯ್ಡ್ ಥರ ಬರ್ತಿತ್ತು, ಈಗ Hello Moto UI ಅಂತ ಮಾಡಿದ್ದಾನೆ. ಇದರಲ್ಲಿ ಇನ್ನೊಂದು ವಿಶೇಷತೆ ಏನಿದೆ ಅಂದರೆ ಡ್ಯುಯಲ್ ಸ್ಪೀಕರ್ಸು, ಟೈಪ್ C plus ನೀವು ನೋಡ್ತಾ ಇರ್ಬೋದು. 3.5 mm jack ಸಹ ಇದೆ. ಈ ನಡುವೆ ಯಾವುದೇ ಫೋನ್ಗಳಲ್ಲಿ, ಬಜೆಟ್ ಫೋನಲ್ಲೂ 3.5 mm jack ಇರೋದಿಲ್ಲ, ಬಟ್ ಇದರಲ್ಲಿ ಕೊಟ್ಟಿದ್ದಾರೆ. ನೀವು ಸ್ಟೈಲಿಶ್ ಇದ್ದರೂ ಥಿಕ್ನೆಸ್ ಏನು ಅಷ್ಟೊಂದು ಜಾಸ್ತಿ ಕಾಣ್ತಿಲ್ಲ, 8 mm ಇರಬಹುದು ಅಂದಾಜು. ಚೆನ್ನಾಗಿದೆ, ಒಂಥರ ಸ್ಲಿಪ್ಪರಿ ಇಲ್ಲ, ಫೋನ್ ಸ್ಟಡಿ ಇದೆ ಹ್ಯಾಂಡಲಿಂಗ್. ಫೋನ್ ಆನ್ ಆಯಿತು, ನೋಡ್ತಾ ಇರ್ಬೋದು. ಸ್ಕ್ರೀನ್ ಮಾತ್ರ ಸೂಪರ್ ಆಗಿದೆ. ಕರ್ವ್ ಡಿಸ್ಪ್ಲೇ ಇಲ್ಲ, ಮೋಟೋದಲ್ಲಿ ಜಾಸ್ತಿ ಕರ್ವ್ ಡಿಸ್ಪ್ಲೇ ಬರ್ತಾಯಿದೆ, ಅದಿಲ್ಲ. ಆ್ಯಂಡ್ರಾಯ್ಡ್ ವರ್ಷನು ತೋರಿಸ್ಬಿಡ್ತೀನಿ ನಿಮಗೆ. ಅಬೌಟ್ ಫೋನ್ಗೆ ಹೋದರೆ ಸಿಮ್ ಇಲ್ಲ ಅಂತ ಬರ್ತಾಯಿದೆ. ಅಬೌಟ್ ಫೋನ್ ಹೋದರೆ ನೋಡಿ, ಆ್ಯಂಡ್ರಾಯ್ಡ್ 15. ಓಕೆನಾ, ಲೇಟೆಸ್ಟ್ ಸಾಫ್ಟ್ವೇರಲ್ಲಿದೆ. ಸೆಕ್ಯೂರಿಟಿ ಪ್ಯಾಚು ಏಪ್ರಿಲ್ 1 ಬಂದ್ಬಿಟ್ಟಿದೆ. ಸೊ ಇದರಲ್ಲಿ ಸ್ನ್ಯಾಪ್ಡ್ರ್ಯಾಗನ್ 7 Gen 2 ಇದೆ. ತೀರಾ ಹೈಲಿ ಪರ್ಫಾರ್ಮೆನ್ಸ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ಇದರಲ್ಲಿ ಇದು ಏನಕ್ಕೆ ಮಾಡಿರೋದು ಅಂದರೆ, ಇದರಲ್ಲಿ ಇದಕ್ಕೆ ಮಾಡಿರೋದು ನೋಡಿ, ಸ್ಟೈಲಿಶ್ ಮೆಟಲ್ಲು ಅದುವೇ. ನಿಮ್ಗೆ ಓಪನ್ ಮಾಡಿದ ತಕ್ಷಣ ಇಲ್ಲಿ ಸುಮಾರು ಆಪ್ಷನ್ಗಳು ಬರುತ್ತೆ. ರೈಟ್ ನೋಟು ನೋಡಿ, ನೀವೇನಾದ್ರು ಬರಿಬೋದು. ಇದರಲ್ಲಿ ಕಲರ್ ಆಪ್ಷನ್ಸು ಇದೆ, ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು. ನಿಮಗೆ ಪೆನ್ದು ಚೂಸ್ ಮಾಡ್ಬೋದು, ಮಾರ್ಕರ್ ಥರ ತೆಳು ಬೇಕು ಅಂತ ತೆಳೋದು. ನೋಡಿ ಇಲ್ಲಿ ಇದು ದಪ್ಪ ಥಿಕ್ನೆಸ್ಸು. ನಾನು ಮುಂಚೆ ನೋಟ್ 20 ಪ್ರೋ ಸ್ಯಾಮ್ಸಂಗ್ ನೋಟ್ 20 ಯೂಸ್ ಮಾಡ್ತಿದ್ದೆ, ಅದರಲ್ಲಿ ತುಂಬ ಯೂಸ್ ಆಗೋದು. ಅದರಲ್ಲಿ ಏನಂದರೆ ಕ್ಯಾಮ್ರಾ ಶಟರ್ ಬಟನ್ ಎಲ್ಲ ಇತ್ತು, ಇದರಲ್ಲಿ ಇಲ್ಲ, ಅಷ್ಟೇ ಡಿಫ್ರೆನ್ಸು. ಇನ್ನೆಲ್ಲ ಅದರಲ್ಲಿ ಏನೇನಿದೆ ಎಲ್ಲ ಯೂಸ್ ಮಾಡ್ಬೋದು ನೋಡಿ. ಇರೇಸರ್ ಇದೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಿದೆ ಇದರಲ್ಲಿ ಅಂದರೆ ಸ್ಕೆಚ್ ಮಾಡಿ ಅದನ್ನು ನೀವು ಇಮೇಜ್ ಹಂಗೆ ಕನ್ವರ್ಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೋಡಿ, ಬೇಕಾದ್ರೆ ನಾನೇನೋ ಹಿಂಗೆ ಬಿಡಿಸ್ತೀನಿ, ಹಿಂಗೆ ಬಿಡಿಸಿ ಏನೋ ಒಂದು ಸುಮ್ಮನೆ ಜಸ್ಟ್ ಹಿಂಗೆ ಮಾಡಿಬಿಟ್ಟು ಜನ್ರೇಟ್ ಅಂತ ಕೊಟ್ಟರೆ ಎಐಯಲ್ಲಿ ಜನ್ರೇಟ್ ಆಗಿಬಿಡುತ್ತೆ ಸ್ಕೆಚ್ ಟು ಇಮೇಜ್. ನಾನು ಏನೋ ಒಂದು ಬಿಡಿಸಿದ್ದೀನಿ, ಫಿಶ್ ಥರ ಅಂದ್ಕೊಳ್ಳಿ, ನೋಡಿ ಬಂತು. ಅದರಲ್ಲೂ ಸುಮಾರು ಹೆಂಗೆ ಬೇಕಾದ್ರೂ ಬರುತ್ತೆ. ಇದೊಂದು ವಿಶೇಷತೆ ಇದೆ ಇದರಲ್ಲಿ. ಇದರಲ್ಲೂ ಅಷ್ಟೇ ವಾಟರ್ ಸ್ಕೆಚ್ಚಿಗೆ ಮಾಡಿದೆ. ನೀವು ಇದರಲ್ಲಿ ಇದು ಮಾಡ್ಬೋದು, ಸ್ಕೆಚ್ ಟೈಪು ಮಾಡ್ಬೋದು. ಆಪ್ಷನ್ಸ್ ಎಲ್ಲ ಚೆನ್ನಾಗಿದೆ, but is it worth 23,000? I think okay worth. ಯಾಕೆಂದರೆ ಇದನ್ನು 20,000ದ ಒಳಗಡೆ ಬಿಟ್ಟಿದ್ರೆ ಇನ್ನೂ ಸಖತ್ತಾಗಿರೋದು. ಯಾಕೆ ಅಂದರೆ ಪರ್ಫಾರ್ಮೆನ್ಸ್ ಅಷ್ಟೇನು ತೀರಾ ಹೈ ಪರ್ಫಾರ್ಮೆನ್ಸ್ ಇಲ್ಲ, ಕ್ಯಾಮ್ರಾ ಚೆನ್ನಾಗಿದೆ. ನೋಡಿ ಇಲ್ಲಿ ಆಬ್ಜೆಕ್ಟ್ ನೋಡೋಣ, ಕ್ಲಾರಿಟಿ ನೋಡ್ಬೋದು ನೀವೇ. ಸೆಲ್ಫಿನೂ 32 MP ಇದೆ. ಓಕೆ, ಸೆಲ್ಫಿನೂ 32 MP ಬರುತ್ತೆ. ಸ್ಟಡಿ ಇದೆ ಫೋನು. ರಿವ್ಯೂ ಇನ್ನೊಂದ್ಸಲಿ ತೊಗೊಂಬರ್ತೀನಿ, ಜಸ್ಟ್ first impression ಅಷ್ಟೇ. ನಂಗೆ ಸ್ಟೈಲಿಶ್ದು ಕೆಲವೊಂದು ಫೋನಲ್ಲಿ ಸ್ಟೈಲಿಶ್ ಸುಮ್ಮನೆ ಶೋಗೆ ಕೊಟ್ಟಿರ್ತಾನೆ, ಇದರಲ್ಲಿಲ್ಲ. ಇದರಲ್ಲಿ ಎಲ್ಲ ಥರ ಯೂಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಫೋನು ಅದರಲ್ಲೇ ಯೂಸ್ ಮಾಡ್ಬೋದು, ಎಲ್ಲ ಥರ ಆಪ್ಷನ್ಸು ಇದೆ. ಕ್ಯಾಮ್ರಾದಲ್ಲೂ ಯೂಸ್ ಮಾಡ್ಬೋದು. ಓಕೆ, ಇದು first impression. Next ನಾನು ಒಂದು 15 ಡೇಸ್ ಯೂಸ್ ಮಾಡಿ ಇದ್ರದ್ದು ಮೇನ್ ಹೆಂಗಿದೆ ರಿವ್ಯೂ ಅಂತ ಹೇಳ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಗೈಸ್, ಬಾಯ್.